ಬೆಳಗಿನ ಸಮಾರಂಭ ಹೈನುಗಾರಿಕೆ, ಆರ್ಥಿಕ ಹೈನುಗಾರಿಕೆ ಎನ್ನುವ ವಿಷಯದ ಮೇಲೆ ಸುದರ್ಶನ್ ಸೂರ್ಯಗಂಧಿಯವರು, ಸುರೇಶ್ ಸೂರ್ಯಗಂಧಿಯವರು ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ನಾನು ಏನು ಹೆಚ್ಚಿಗೆ ಹೇಳಲ್ಲ, ಯಾಕಂದ್ರೆ ನಾವು ರೈತರಲ್ಲ, ಪುರಾಣ ಪ್ರವಚನ ಮಾಡೋರು, ನಿಮ್ಗೆ ಗೊತ್ತೈತಿ. ಆದ್ರೆ ನಾ ಮಹಾತ್ಮ ಗಾಂಧೀಜಿಯವರಿಗೆ ಒಂದು ಮಾತು, ಈ ಕೃಷಿ ಆ, ಸಮ್ಮೇಳನದಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಹಿರಿಯರಿದ್ದಾರೆ, ಕಲ್ಲಪ್ಪನವರಿದ್ದಾರೆ, ಪಿ ಎನ್ ಪಾಟೀಲ್ ಇದ್ದಾರೆ, ವಿಠಲ್ಜಿ ಅವರಿದ್ದಾರೆ, ಸುಧ ಸೂರ್ಯದ ಸೂರ್ಯಗಂಧಿ ಅವರಿದ್ದಾರೆ, ನಮ್ಮ ಈ ಹಾಲ್ಸಿದ್ನಾಥ್ ಕಾರ್ಖಾನೆ ಚೇರ್ಮನ್ ಇದ್ದಾರೆ, ವೈಸ್ ಚೇರ್ಮನ್, ಎಲ್ಲರಿಗೆ ನಾನು ಒಂದು ಮಾತು ಹೇಳಲಿಕ್ಕೆ ಒಂದೇ ಒಂದು ಮಾತು ಏನಂದ್ರೆ, ಭಾಳ ಚೆನ್ನಾಗಿದೆ ಕೇಳ್ರಿ. ನಮ್ಮ ಜೀವನ ಆರಂಭ ಆಗುವುದು ಯಾವುದರಿಂದ ಹೇಳ್ರಿ? ನಮ್ಮ ಜೀವನ ಆರಂಭ ಆಗೋದು ಹಾಲಿನಿಂದ. ನೆನ್ಪಿಟ್ಕೊಳ್ರಿ, ತಾಯಿ ಹಾಲು ಬಿಟ್ರೆ ಎರಡನೇ ಹಾಲು ಆಕಳ ಹಾಲನ್ನು ಕುಡಿತೀವಿ. ಅದಕ್ಕೆ ನಮಗೆ ಎರಡನೇ ತಾಯಿ ಅಂದ್ರೆ ಗೋಮಾತೆ. ಅದನ್ನು ಸಂಗೋಪನೆ ಮಾಡುವಂತ ರೈತರಿಗೆ ನಾವು ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಇಷ್ಟೇ ಅಲ್ಲ, ನಮ್ಮ ಜೀವನ ಆರಂಭ ಆಗುವುದು ಹಾಲಿನಿಂದ, ಕೊನೆಗೆ ಜೀವನ ಅಂತ್ಯವಾಗುವುದು ಕೂಡ ಹಾಲಿನಿಂದ. ನಿಮ್ಮ ಗುಲಾಬ್ ಜಾಮೂನು, ನಿಮ್ಮ ಬಜಿ ಪುರೆ ಕೊನೆಗೆ ಬರೋದಿಲ್ಲ, ಹಾಲೇ ನಮ್ಮ ಕೊನೆಯ ಆಹಾರ. ಇಂಥ ಅನ್ನವನ್ನ ಬೆಳೀತಾ, ಆಹಾರವನ್ನು ಬೆಳೀತಕ್ಕಂಥ ರೈತನಿಗೆ ನಾವು ಎಷ್ಟು ಋಣಿ ಆಗಿರ್ಬೇಕು. ಜೀವನ ಆರಂಭ ಆಗುವುದು ಹಾಲಿನ. दूध से आपलं जीवन प्रारंभ होते, पी एन पाटील साहेब, कन्नड कळतात आपलं, आणि आपल्या शेवटचा आहार पण दूधही असणार आहे. म्हणून आम्ही शेतकऱ्यांना कौतुक करायला पाहिजे. ನಾ ಇಷ್ಟೇ ಹೇಳೋದೈತಿ, ಇಂಥ ಒಂದು ಸಮಾರಂಭದಲ್ಲಿ ಒಂದು ನೆನಪಾಗ್ತದೆ, ಮಹಾತ್ಮ ಗಾಂಧೀಜಿಯವರಿಗೆ ಯಾರೋ ಕೇಳಿದ್ರು, ದೇವರ ನೋಡಿರೇನಂತ. ಓಹೋ ನೋಡಿನಂತ ಹೇಳಿದ್ರು. ನೋಡಿದಷ್ಟೇ ಅಲ್ಲ, ಅವ್ರು ಕೂಡ ಮಾತಾಡ್ತೀನಿ ಅಂದ್ರು. ಹುಡುಗ, ಸಣ್ಣ ಹುಡುಗ ಕೇಳಿದನ, ಆಯ್ತು ನನಗೆ ತೋರಿಸ್ರಿ ಅಂತ. ಹೋಗಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕುಷ್ಠ ರೋಗಿಗಳ ಆಶ್ರಮ ಕರ್ಕೊಂಡು ಹೋಗಿ ಆ ಕುಷ್ಠ ರೋಗಿಗಳ ಉಪಚಾರ ಮಾಡ್ತಾ ಇದ್ದರು ಯಾರು? ಗಾಂಧೀಜಿಯವರು. ಅವರೇ ನನ್ನ ರೋ ದೇವರುಗಳು ಅಂತ ಹೇಳಿದರು. ಆವಾಗ ಹುಡುಗನಿಗೆ ಆಶ್ಚರ್ಯ ಆಯ್ತು, ರೋಗಿಗಳಲ್ಲಿ ದೇವರನ್ನ ಕಾಣ್ತಕ್ಕಂಥ ಒಬ್ಬ ವ್ಯಕ್ತಿ ನನಗೆ ಇವತ್ತು ಸಿಕ್ಕನಲ್ಲ ಅಂತ. ಒಂದ್ ವೇಳೆ ಆ ಹುಡುಗ ನನಗೆ ಬಂದು ಏನಾದರೂ ದೇವರು ನೋಡಿರೇನಂತ ಕೇಳಿದ್ರೆ ನಾನು ದೇವರ ನೋಡಿನಂತ ಹೇಳ್ತಿದ್ದೆ. ಎಲ್ಲಿದ್ದಾನೆ ನಮ್ಮ ದೇವರಂದ್ರೆ, ಆ ಬಿಸಿಲು ಗಾಳಿ ಮಳೆಯನ್ನ ಲೆಕ್ಕಿಸದೆ ಬಿಸಿಲು ಮಣ್ಣಿನಲ್ಲಿ ಮಣ್ಣಾಗಿ ದುಡಿತಕ್ಕಂಥ ರೈತನನ್ನ ದೇವರಂತ ಹೇಳಿ ತೋರಿಸ್ತಾ ಇದ್ದೆ. ಇವತ್ತಿಗೂ ಕೂಡ ಪುಣ್ಯಾತ್ಮರೇ, ಅವನೇ ನಮ್ಮ ಪಾಲಿನ ದೇವರು. ಸಿದ್ದೇಶ್ವರಪ್ಪಗಳು ಮೇಲೆ ಮೇಲೆ ಹೇಳ್ತಾ ಇದ್ರು, ಅನ್ನ ಬ್ರಹ್ಮ ವ್ಯಜಾನಿಯಾತ್, ಅನ್ನಕ್ಕೆ ದೇವರಂತ ಕರೀತಾರೆ. ಆ ದೇವರ ಅನ್ನಕ್ಕೆ ದೇವರನ್ನುವಾಗ ಅನ್ನವನ್ನು ಸೃಷ್ಟಿ ಮಾಡ್ತಕ್ಕಂಥ ರೈತ ಆ ದೇವರಿಗಿಂತಲೂ ದೊಡ್ಡವಂತ ನಾನು ಎಲ್ಲಿ ಬೇಕಾದಲ್ಲಿ ನಿಂತು ಹೇಳ್ತೇನೆ. ಪುಣ್ಯಾತ್ಮರೇ, ಅನ್ನ ದೇವರಂತ ಹೇಳುವಾಗ ಅನ್ನ ನಿರ್ಮಾಣ ಮಾಡ್ತಕ್ಕಂಥ ರೈತ ಯಾಕೆ ದೇವರಾಗಬಾರ್ದು? ನಮ್ಮ ಪಾಲಿಗೆ ಆ ರೈತನೇ ದೇವರು. ಅಂತ ರೈತ ಸಮ್ಮೇಳನವನ್ನು ಆಯೋಜನೆ ಮಾಡಿರ್ತಕ್ಕಂಥ ವೈನಿಯವರಿಗೆ, ಅಣ್ಣ ಅವರಿಗೆ ನಾವು ಮನಪೂರ್ವಕ ಅಭಿನಂದಿಸೋಣ. ಹೆಚ್ಚಿಗೆ ಹೇಳದೇನೆ ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ಏನಪ್ಪಾ ಅಂದ್ರೆ, ಈ ಎಲ್ಲಾನು ಮ- ಇದು ಆಗ್ಲಿಕತ್ತಾವ, ಏನು ಕಲಬೆರಕೆ ಪೊಲ್ ಏನಂತೀರಿ, ಪೊಲ್ಯೂಷನ್, ಅಲ್ಟ್ರೇಷನ್, ಅಡಲ್ಟ್ರೇಷನ್. ಹಾಲು ಕೂಡ ಪೊಲ್ಯೂಷನ್ ಆಗಿದೆ ಅಂತ ಕೇಳಿನಿ, ಅಡಲ್ಟ್ರೇಷನ್. ಅದನ್ನು ಹೆಂಗೆ ಗುರ್ತಾ ಹಿಡಿಯೋದು, ಅದನ್ನ ಹೆಂಗೆ ಪಾರಾಗೋದು? ನಿಮ್ಗೆ ಗೊತ್ತಿರ್ಲಿ, ಇವತ್ತು ರೈತನಿಗೆ ಕಣೇರಿಯಪ್ಪಗಳು ನಿನ್ನ ಹೇಳಿರ್ಬೋದು, ನಾವು ಎಲ್ಲರೂ ಬದುಕಿರೋದು ರೈತನ ಮೇಲೆ. ಎಂಜಿನಿಯರ್ ಮೇಲೆ ಮನಿ ಕಟ್ಟಬಹುದು, ಡಾಕ್ಟರ್ಗಳಿಗೆ ಔಷಧ ಕೊಡ್ಬೋದು. ಅನ್ನನೇ ನಮಗೆ ಇರದೆ ಹೋಗಿದರೆ ಡಾಕ್ಟರ್ಗಳಿಗೆ ಕೆಲಸ ಮಾಡಲ್ಲ, ಇಂಜಿನಿಯರ್ ಮನೆ ನಮ್ಗೆ ಉಪಯೋಗ ಬರಲ್ಲ. ಮೊಟ್ಟ ಮೊದಲು ನಾವು ರೈತನಿಗೆ ನಾವು ಶರಣಾಗತರಾಗಬೇಕು. ಆ ರೈತನಿಗೆ ನೀವು ಇವತ್ತೊಂದು ದೊಡ್ಡ ಸಮಸ್ಯೆ ಇದೆ, ರೈತನಿಗೆ ಯಾರೋ ಕನ್ಯೆ ಕೊಡಂಗಿಲ್ಲ ಅಂತ ಅವ್ರಿಗೆ ಹೇಳ್ತೀನಿ ನಾನು. ಕಣೇರಿಯಪ್ಪ ಒಂದ್ಸಲ ಈ ವಿಷಯವಾಗಿ ಕಣ್ಣೀರ್ ತೆಗೆದ್ರು. ನಿಮಗೆ ಇಬ್ಬರು ಕನ್ಯೆ ಹೆಣ್ಣು ಮಕ್ಕಳಿದ್ರೆ ಒಬ್ಬನ ಇಂಜಿನಿಯರ್ ಕೊಡ್ರಿ, ಒಬ್ಬನ ರೈತನ ಕೊಡ್ರಿ ಅಂತ ಆ ಕಣೇರಿಯಪ್ಪಗಳು ಕೇಳ್ಕೊಂಡಿದ್ದಾರೆ. ನಾನು ಅದನ್ನ ನಿಮಗೆ ಕೇಳ್ಕೊಳ್ತೀನಿ. ಯಾಕಂದ್ರೆ ಒಂದು ವೇಳೆ ರೈತನೇ ಹಿಂದೆ ಸರಿದು ಹೋದರೆ ನಮಗೆ ಅನ್ನ ಕೊಡೋರು ಯಾರು? ಅದಕ್ಕಾಗಿ ಎಲ್ಲ ರೈತರು ಇವತ್ತೇನು ಬಂದಿದ್ದಾರೆ, ಸಾಯಂಕಾಲ ಬರ್ತಾರೆ. ಆ ಕೋಟಿ ಕೋಟಿ ರೈತರಿಗೆ ದರ್ಶನ ಮಾಡಿಕೊಳ್ಳುವಂತ ಅವಕಾಶ ಕಲ್ಪಿಸಿಕೊಟ್ರು ಯಾರು? ಜೊಲ್ಲೆ ಮಾತೋಶ್ರೀ ಶಶಿಕಲಾ ತಾಯಿಯವರು. ನಾನು ಇನ್ಯಾವ ಗುಡಿಗೂ ಹೋಗಂಗಿಲ್ಲ, ಎಲ್ಲಿ ರೈತರಿರ್ತಾರ ಅಲ್ಲೇ ಹೋಗಿ ಅವ್ರಿಗೆ ಕೈ ಮುಗಿತೀನಿ. ಯಾಕಂದ್ರೆ ಸಿದ್ದೇಶ್ವರಪ್ಪಗಳು ಮೇಲ ಮೇಲೆ ಹೇಳ್ತಿದ್ರು, ರೈತನೇ ನಮ್ಮ ಪಾಲಿನ ದೇವರು ಅಂತ. ರೈತರ ಕೃಷಿ ಉತ್ಸವನ ಆಯೋಜನೆ ಮಾಡಿದಂತ ಮಾತೋಶ್ರೀ ಅವರಿಗೆ, ಅಣ್ಣ ಸಾಹೇಬರಿಗೆ, ಬಸವಪ್ರಸಾದ್ ಅವರಿಗೆ, ಇಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಶರಣು ಶರಣ.
ದಿವ್ಯ ಕಾರ್ಯಕ್ರಮದ ಸನ್ನಿಧಾನ ವಹಿಸಿಕೊಂಡು ಸಾನ್ನಿಧ್ಯ ಪರ ಶ್ರೀನುಡಿಗಳನ್ನು ಸಲ್ಲಿಸಿರ್ತಕ್ಕಂತಹ ಪರಮ ಪೂಜ್ಯರಿಗೆ ತುಂಬು ಹೃದಯದ ವಂದನೆಗಳು. ಇನ್ನು ಮುಂದೆ ಈ ಕಾರ್ಯಕ್ರಮದ ಆಯೋಜನೆಯ ಪರವಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಪಂಚಗಂಗಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ಪಿ ಎಂ ಪಾಟೀಲ್ ಸರ್ ಹಾಗೂ ಪ್ರಮೋದ್ ಪಾಟೀಲ್ ರವರು ನಿಪ್ಪಾಣಿಯ ಜನಪ್ರಿಯ ಶಾಸಕರು, ಮಾಜಿ ಸಚಿವರು ಆಗಿರುವಂತಹ ಮಾತೋಶ್ರೀ ಶಶಿಕಲಾ ತಾಯಿ ಜೊಲ್ಲೆರ್ ಅವರಿಗೆ ಗೌರವಿಸ್ತಾ ಇದ್ದಾರೆ. ತಾವೆಲ್ಲ ಜೋರು ಚಪ್ಪಾಳೆ ತಟ್ಟಿ ಆ ಕಾರ್ಯಕ್ರಮದಲ್ಲಿ ಸಾಕ್ಷಿಕಾರ ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ತಮ್ಮ ಬಿಡುವಿಲ್ಲದ ಅಮೂಲ್ಯವಾಗಿರುವಂತಹ ಸಮಯವನ್ನ ನಮಗೆ ಕೊಟ್ಟು ಈ ದಿನದ ಉಪನ್ಯಾಸ ಮಾಲಿಕೆಯಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಸಹಕರಿಸಿರ್ತಕ್ಕಂತಹ ಶ್ರದ್ಧಾನಂದ ಮಹಾಸ್ವಾಮೀಜಿಯವರ ಆದಿಯಾಗಿ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂತಹ ಎಲ್ಲ ಅತಿಥಿ ಅಭ್ಯಾಗತರುಗಳಲ್ಲಿ, ಈ ದಿನದ ವಿಶೇಷ ಉಪನ್ಯಾಸಕರುಗಳಲ್ಲಿ ಈ ಆಯೋಜಕರ ಪರವಾಗಿರುವಂತಹ ತುಂಬು ಹೃದಯದ ವಂದನೆಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಎರಡನೇ ದಿನದ ಈ ಉಪನ್ಯಾಸ ಮಾಲಿಕೆ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳ್ತಾ ಇದೆ. ಬಂಧುಗಳೇ.